ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏಳನೇ ತರಗತಿ English unit seven Nest with Grandparents. ಈ ಒಂದು ಲೆಸನ್ ಈ ಒಂದು ಲೆಸನ್ ಅಥವಾ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ, ಕ್ವಶನ್ ಆನ್ಸರ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಸ್ಟ್ ವಿತ್ ಗ್ರ್ಯಾಂಡ್ ಪೇರೆಂಟ್ಸ್ ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ನ ಬರೆಯಲಾಗಿದೆ. ರಿಮೂವ್ ಅಂದರೆ ಹೊರತೆಗೆ, ಕಪೋರ್ಡ್ ಅಂದರೆ ಕಪಾಟು, ಫೈಟ್ ಅಂದರೆ ಜಗಳ, ಅಪಾಲಜಿ ಅಂದರೆ ಕ್ಷಮೆಯಾಚನೆ, ಸಿನ್ಸ್ ಅಂದರೆ ಆಗಿನಿಂದ, ಕಫ್ ಕೋಚ್ ಅಂದರೆ ಸೋಫಾ, ಇನ್ ಇನ್ಸ್ಟೆಡ್ ಬದಲಾಗಿ, ಅಕ್ಯುಮೇಟೆಡ್ ವ್ಯವಸ್ಥೆ, ಸೆನ್ಸಿಟಿವ್ ಸೂಕ್ಷ್ಮ, ಅಬ್ಜೆಕ್ಷನ್ ಆಕ್ಷೇಪಣೆ, ಗ್ರ್ಯಾಂಡ್ ಪೇರೆಂಟ್ಸ್ ಅಜ್ಜ ಅಜ್ಜಿ, ಆನ್ವರ್ಡ್ಸ್ ನಂತರ, ರೀಸೆಂಟ್ಲಿ ಸದ್ಯದಲ್ಲಿ. ಹೀಗೆ ನಾವು ಒಂದು ಐವತ್ತೆಂಟು ಡಿಕ್ಟೇಷನ್ ಅರವತ್ತೈದು ಸೊ ಸಾರಿ ಒಂದು ಅರವತ್ತೈದು ಡಿಕ್ಟೇಷನ್ ವರ್ಡ್ಸ್ನ ಈ ಒಂದು ಪಾಠದಲ್ಲಿ ಬರೆಯಲಾಗಿದೆ. ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ನ ಯಾಕೆ ಬರಿತೀವಿ ಅಂದರೆ ನಮಗೆ ಆ ಪಾಠದ ಶಬ್ದಗಳು ಅರ್ಥ ಆಗ್ತವೆ, ಹಾಗೆ ಓದಲು ಕೂಡ ಸುಲಭ ರೀತಿ ಆಗುತ್ತೆ. ಹಾಗಾಗಿ ನಾವು ಪಾಠದಲ್ಲಿ ಬರುವಂಥ ಶಬ್ದಗಳನ್ನು ಬರೆಯುತ್ತೋದ್ರಿಂದ ನಿಮಗೂ ಕೂಡ ಈ ವರ್ಡ್ಗೆ ಈಗಂದಿದ್ವಿ ಅಂತ ಇಂಗ್ಲೀಷ್ ಮಾತಾಡೋಕ್ಕೂ ಕೂಡ ಸುಲಭ ಆಗುತ್ತೆ ಅಂತ ಹೇಳ್ತಾ, ಇನ್ ಅಂದರೆ ಒಳಗೆ, ಆನ್ ಅಂದರೆ ಮೇಲೆ, ಅಂಡರ್ ಅಂದರೆ ಕೆಳಗೆ, ನಿಯರ್ ಅಂದರೆ ಹತ್ತಿರ, ಇನ್ಸೈಡ್ ಅಂದರೆ ಒಳಗೆ, ಔಟ್ಸೈಡ್ ಅಂದರೆ ಹೊರಭಾಗ, ಬಿಟ್ವೀನ್ ಅಂದರೆ ಇಬ್ಬರ ನಡುವೆ, ಆ್ಯಟ್ ಅಂದರೆ ಹತ್ತಿರ, ಅಬೋವ್ ಅಂದರೆ ಬೆಲ್ ಮೇಲೆ, ಬಿಲೋ ಅಂದರೆ ಕೆಳಗಡೆ. ಇನ್ನು question answers. Kinship terms. My father father is my grandfather. My mother father is my maternal grandfather. My mother mother is my grandmother. Now look of a dictionary and write the meanings of the following relationship terms. Cousin, child of one uncle or auntie. Nephew, son of brother. Niece, daughter, sister, auntie. Mother, sister, uncle, father, brother. Complete the following paragraph with the kinship terms given in the box below. ಈ ಥರ ಬರೆಯಲಾಗಿದೆ. ಇನ್ನು rearrange the following jumbled letters, make a meaning words. ಇವು jumbles letters. With the help of the clues complete the crossword puzzle. ಈ ಥರ ಒಂದು ಪಜಲ್ ಮಾಡಿದೆ, ಇಲ್ಲಿ ಕಂಪ್ಲೀಟ್ ವರ್ಡ್ಸ್ನ ಮೀನಿಂಗ್ಫುಲ್ ಆಗಿ ಬರಲಾಗಿದೆ. ಇನ್ನು answer the following after you discuss the question with your partner. Discussion ಮಾಡಿ ಪಾರ್ಟ್ನರ್ ಜೊತೆ ಬರೆದಂಥ ಕ್ವಶನ್ ಆನ್ಸರ್ ಇವಾಗಿವೆ, ನೋಡ್ಕೋಬೋದು ನೀಟಾಗಿ. ಸುಮ್ಮನೆ ಓದ್ತಾ ಹೋದರೆ ಲೆಂದಿ ವಿಡಿಯೋ ಆಗ್ತಾ ಇದೆ ಅಂತ ನಿಮಗೂ ಕೂಡ ಬೇಗ ಮುಗಿಸ್ಬೇಕು ಅಂತ ಈ ಥರ ನೀಟಾಗಿ ತೋರಿಸಿದ್ದೀನಿ ಕ್ವಶನ್ ಆನ್ಸರ್ನ. ನೀವು ಕೂಡ ನೀಟಾಗಿ ಬರ್ಕೊಳ್ಳಿ. ಇನ್ನು discuss discuss and answer. Why did Anjali behave rudely with her grandparents? ಅನ್ನು ಕೂಡ ನೀಟಾಗಿ ಕ್ವಶನ್ ಆನ್ಸರ್ನ ತೋರಿಸ್ತಿದ್ದೀನಿ. ಜೂಮ್ ಮಾಡತ್ವಾ ನೀವು ವಿಡಿಯೋನ ನೋಡ್ಕೋಬೋದು.
Last one, complete the following paragraph from parents diary using suitable preposition prepositions given in the box ಅಂತ ಹೇಳಿದ್ದಾರೆ. ಈ ಥರ ಅಲ್ಲಿ ಲಾಸ್ಟ್ ಎಂಡಿಗೆ ನಿಮಗೂ ಕೂಡ ಇವತ್ತಿನ ಒಂದು ನೆಸ್ಟ್ ವಿತ್ ಗ್ರ್ಯಾಂಡ್ ಪೇರೆಂಟ್ಸ್ ಪಾಠದ ಪ್ರಶ್ನೋತ್ತರಗಳ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.